அனைவருக்கும் வணக்கம். இந்த இடத்துல நம்முடைய சிவாஜி நகர் சட்டமன்ற உறுப்பினர் திரு ரிஸ்வான் அர்ஷத் ஐயா அவர்களும் முன்னாள் கவுன்சிலர் சக்கீல் அகமது ஐயா அவர்களும் இங்கே வருகை புரிந்திருக்கிறார்கள். இந்த திருவள்ளுவர் சிலை இவ்வளவு அழகுபடுத்துவதற்காக உழைத்த ஐயா அவர்களை பல்லாண்டு பல்லாண்டு வாழ வேண்டும் என்று வாழ்த்துகிறோம். எவர்கிரீன் ஹீரோ இவர், எவர்கிரீன் ஹீரோ. சிவாஜி நகர்ல இவரை யாரும் ஒண்ணும் செய்ய முடியாது. ஐயா அவர்கள் இருக்கிற போது அவர் தான் சட்டமன்ற உறுப்பினர். இந்த இடத்தை திருவள்ளுவருக்கு அழகுபடுத்திய இந்த பெருமகா பல்லாண்டு வாழ வேண்டும் என்று வாழ்த்துகிறோம். அவருக்கு துணை இருக்கின்ற நம்முடைய சக்கீல் அகமது அவர்கள், வருங்கால மேயர் ஐயா அவர்களையும் இந்த இடத்துல வாழ்த்துகிறோம்.
ಶಕೀಲ್ ಅಹಮದ್ ಭಾಯ್, ಶಿವಾಜಿನಗರ್ ಟೈಗರ್, ರಿಜ್ವಾನ್ ಭಾಯ್,
ಆಯ್ತು ಆಯ್ತು
ಬೇರೆ ಯಾರು ಮಾಡಿಲ್ಲ. ನಮ್ಮ ಶಿವಾಜಿನಗರ್ ಡೆವಲಪ್ಮೆಂಟ್ ಅವರು ಯಾರು ಮಾಡಿಲ್ಲ.
ಆಯ್ತಪ್ಪ, ಓಕೆ.
ಶಕೀಲ್ ಅಹಮದ್ ಭಾಯ್.
அனைவருக்கும் வணக்கம். ಎಲ್ಲರಿಗೂ ನಮಸ್ಕಾರ. ಇವತ್ತು ಸಂತ ತಿರುವಲ್ಲೂರವರ ಜನ್ಮದಿನ. ಮಹಾನ್ ಮಾನವತಾವಾದಿ, ಸಮಾಜವನ್ನು ಒಗ್ಗೂಡಿಸಿ ಸಾಮಾಜಿಕ ನ್ಯಾಯ ಮುಖಾಂತರ ಪ್ರತಿಯೊಬ್ಬ ಮನುಷ್ಯನಿಗೆ ಸಿಗ್ಬೇಕಂತಹ ಗೌರವ ಆ ಮನುಷ್ಯನಿಗೆ ಸಿಗ್ಬೇಕು ಅಂತಹ ಒಂದು ವಿಚಾರಧಾರೆಯನ್ನು ಇಟ್ಕೊಂಡು ಇಡೀ ಪ್ರಪಂಚಕ್ಕೆ ಮನುಷ್ಯತ್ವದ ಸಂದೇಶ ಕೊಟ್ಟಿರ್ತಕ್ಕಂಥ ಮಹಾನ್ ಮಾನವತಾವಾದಿ ಸಂತ ತಿರುವಳ್ಳೂರವರ ಜನ್ಮದಿನದಲ್ಲಿ ನಾವೆಲ್ಲರೂ ಒಂದಾಗಬೇಕು. ಭಾಷೆ, ಧರ್ಮ, ಜಾತಿ ಯಾವುದೂ ಕೂಡ ನಮ್ಮ ಮಧ್ಯೆ ಗೋಡೆ ಹಾಕೂಡದು. ನಾವೆಲ್ಲರೂ ಮನುಷ್ಯರು. ನಮ್ಗೆಲ್ಲ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಒಂದೇ ದೇವರು. ನಮ್ಮನ್ನ ಬದುಕನ್ನು ಕಾಪಾಡ್ತಾ ಇರ್ತಕ್ಕಂಥದ್ದು ಒಂದೇ ದೇವರು. ನಾನು ಅಲ್ಲ ಅಂತ ಕರಿಬೋದು, ನೀವು ಭಗವಂತ ಅಂತ ಕರಿಬೋದು, ಯಾರೋ ಈಶ್ವರ ಅಂತ ಕರಿಬೋದು, ಯಾರೋ ಶಿವ ಅಂತ ಕರಿಬೋದು, ಮತ್ತೊಮ್ಮೆ ಬೇರೆ ಬೇರೆ ಹೆಸರಲ್ಲಿ ಕರಿಬೋದು. ಆದ್ರೆ ಇರ್ತಕ್ಕಂಥ ದೇವರು ಒಂದೇ. ನಾವೆಲ್ಲ ಒಂದೇ ದೇವ್ರ ಮಕ್ಕಳು. ಆ ಸಂದೇಶ ಕೊಟ್ಟಿರ್ತಕ್ಕಂಥದ್ದು ಸಂತ ತಿರುವಲ್ಲೂರವರು. ಅದಕ್ಕೋಸ್ಕರ ಅವರ ಈ ನೆನಪಲ್ಲಿ ಬೆಂಗಳೂರು ನಗರದಲ್ಲಿ ಒಂದು ಭವ್ಯ ಪ್ರತಿಮೆ ಅವ್ರದ್ದಿದೆ.
ಆ ಪ್ರತಿಮೆ ಮಾತ್ರ ಅಲ್ಲ, ಆ ಪ್ರತಿಮೆ ವರ್ಷಕ್ಕೂ ಒಂದು ಬಾರಿ ನಾವು ತೊಳೆದು ಸರಿ ಮಾಡಿ ರೆಡಿ ಮಾಡಿ ಬನ್ನಿ ಬಂದು ಇಲ್ಲಿ ಆಚರಣೆ ಮಾಡಿದ್ರೆ ಸಾಲದು. ವರ್ಷದ 355 ದಿನ ಕೂಡ ಸಂತ ತಿರುವಲ್ಲೂರವರ ಸಂದೇಶ ಜನ ಅರ್ಥ ಮಾಡ್ಕೋಬೇಕು ಅಂತ ಉದ್ದೇಶದಿಂದ ಈ ಪಾರ್ಕ್ ಅನ್ನು ನಾವು ತಯಾರು ಮಾಡ್ತಾ ಇದ್ದೀವಿ. ಮುಂದಿನ 3 ತಿಂಗಳ ಒಳಗಡೆ ಸಂಪೂರ್ಣವಾಗಿ ತಯಾರು ಮಾಡಿ ಇಡೀ ಬೆಂಗಳೂರಲ್ಲಿ ಸಂಪೂರ್ಣವಾಗಿ ಅಭಿವೃದ್ಧಿಗೊಳಿಸಿ ಒಂದು ಅದ್ದೂರಿ ಕಾರ್ಯಕ್ರಮ ಮಾಡಿ ಮತ್ತೆ ತಿರುವಲ್ಲೂರವರ ಈ ಪ್ರತಿಮೆ ಮತ್ತೆ ಪಾರ್ಕ್ ಮತ್ತು ಅವರ ಸಂದೇಶ ಇಲ್ಲಿಂದ ಇಡೀ ಪ್ರಪಂಚಕ್ಕೆ ಹರಡಿಸ್ಬೇಕು. ಆ ರೀತಿ ಒಂದು ಕಾರ್ಯಕ್ರಮ ಮಾಡ್ತೇವೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.